Hi hello ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅನ್ಕೊಂಡೇನ್ರಿ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗನ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವೇನೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಸೊ ಫ್ರೆಂಡ್ಸ, ಇವತ್ತಿನ ಬ್ಲಾಗಲ್ಲಿ ಏನು ಹೇಳೋದಿದೆ ಅಂದರೆ, ಇವತ್ತು ನನ್ನ ಮುದ್ದು ಮಗಳ ಬರ್ತಡೇ ಇದೆ ರೀ ಫ್ರೆಂಡ್ಸ. ನಮ್ಮ ಸುಮ್ಮು ಬರ್ತಡೇ ಇದೆ ರೀ. Sumu, wish you happy birthday ಪುಟ್ಟ. ಆ ದೇವ್ರು ನಿನಗೆ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಯಾವಾಗಲೂ ನೀ ಖುಷಿ ಖುಷಿಯಿಂದ ಇರು ಪುಟ್ಟ, ಯಾಕಂದ್ರೆ ನೀ ನನ್ನ ಜೀವನದಲ್ಲಿ ಬಂದಿದ್ದೇ ನನ್ಗೆ ದೊಡ್ಡ ಒಂದು ಖುಷಿಯಾಗಿದೆ. ಸೊ ಫ್ರೆಂಡ್ಸ, ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ನನ್ನ ನಮ್ಮ ಸುಮ್ಮು ಹುಟ್ಟಿದಾಗಿಂದ ನಮ್ಗೆ ಚಲೋದಾಕಂತ ಬಂದಿದ್ರೆ. ಯಾಕಂದ್ರೆ ನಮ್ಮ ಸುಮ್ಮು ಒಂದೂವರೆ ತಿಂಗಳದಕ್ಕೆ ಇದ್ಲು ರೀ. ಆವಾಗಿಂದನ ನಾವು ಈ ಹುಬ್ಳಿ ಬಂದು ಇಲ್ಲೇ ಕೆಲಸ ಮಾಡ್ತಾ ಇರೋದ್ರಿ ಫ್ರೆಂಡ್ಸ. ಸೊ ಐದನೇ ವರ್ಷ ತುಂಬಿ ಆರನೇ ವರ್ಷಕ್ಕೆ ಕಾಲಿಟ್ಟಿದ್ದಾಳ್ರಿ ನನ್ನ ಮಗಳು. ಇವತ್ತಿಗೆ ಐದು ವರ್ಷ ತುಂಬಿದ್ವು ರೀ, ಆರನೇ ವರ್ಷ ಶುರು ಆಗಿದ್ರಿ. ಸೊ ಅವಳೆಲ್ಲ ಜೀವನದಾಗ ಚಲೋತ್ನಂಗೆ ಖುಷಿ. ಫ್ರೆಂಡ್ಸ, ನನ್ನ ಮಗಳ ಬಗ್ಗೆ ಇನ್ನೊಂದು ಮಾತು ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂದ್ರೆ, ನನ್ನ ಮಗಳು ಭಾಳ ಲಕ್ಕಿ ಅದಾಳ್ರಿ. ಯಾಕಂದ್ರೆ ಲಕ್ಕಿ ಯಾಪ್ ಯಾಕಪ್ಪ ಅಂತಂದು ತಿಳ್ಕೊಬೇಡ್ರಿ ಫ್ರೆಂಡ್ಸ. ಯಾಕಂದ್ರೆ ನನ್ನ ಮಗಳು ಹುಟ್ಟಿದಾಗಿಂದನ ನಾವು ಇಲ್ಲೇ ಅದೇವ್ರಿ ಫ್ರೆಂಡ್ಸ. ಅಂದ್ರೆ ಒಂದೂವರೆ ತಿಂಗಳದಕ್ಕೆ ಇದ್ಲರಿಕೆ, ಒಂದೂವರೆ ತಿಂಗಳ ಆದಮೇಲೆ ನಾವು ಇಲ್ಲಿ ಬಂದಿದ್ರಿ ಫ್ರೆಂಡ್ಸ. ಇಲ್ಲಿ ಬಂದು ಅದೇವ್ರಿ. ಆವಾಗಿಂದನೂ ಈಗ ಐದನೇ ವರ್ಷ ತುಂಬಿ ಆರನೇ ವರ್ಷಕ್ಕೆ ಕಾಲು ಇಡಾಕತ್ತಾಳ್ರಿ ನನ್ನ ಮಗಳು. ಇಲ್ಲಿ ಮಟನೂ ನಾವು ಈ ಹುಬ್ಳ್ಯಾಗ ಬಂದು ಇಲ್ಲೇ ಕೆಲಸ ಮಾಡ್ಕೊತ ಅದೀವ್ರಿ ಫ್ರೆಂಡ್ಸ. ಮತ್ತು ಒಂದೇ ಪ್ಲೇಸ್ದಾಗ ಅದೇವ್ರಿ, ಅಂದ್ರೆ ಒಂದೇ ಜಾಗದಾಗ ಅದೇವ್ರಿ. ಎಲ್ಲಿನೂ ನಾವು ಈ ಕೆಲಸ ಬಿಟ್ಟು ಎಲ್ಲಿನೂ ಹೋಗಂಗಿಲ್ಲ ಹೋಗಿಲ್ರಿ ಫ್ರೆಂಡ್ಸ. ಇದು ಅಪಾರ್ಟ್ಮೆಂಟ್ ಬಿಟ್ಟು ಎಲ್ಲಿನೂ ನಾವು ಕೆಲ್ಸಕ್ಕೆ ಹುಡ್ಕ್ಯಾಡ್ಕೊಂತನೂ ಹೋಗಿಲ್ರಿ. ಯಾಕಂದ್ರೆ ನಮಗೂ ಈ ಕೆಲಸ ಚಲೋ ಸಿಕ್ಕೈತ್ರಿ. ಆದ್ರೆ ನನ್ನ ಮಗಳು ಕಾಲ್ಗುಣದಿಂದ ನಮ್ಗೆ ಚಲೋ ಹಾಕೊಂತನ ಬಂದೈತ್ರಿ ಫ್ರೆಂಡ್ಸ. ನಾನು ನನ್ನ ಮಗಳಂದ್ರೆ ನಂಗೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ರೀ. ಭಾಳ ಆಕಿ ಒಂದು ಸ್ವಲ್ಪನೂ ನಾನು ಬಿಟ್ಟು ಇರಾಕೆ ಆಗಂಗಿಲ್ಲ ರೀ. ಆದರೂ ಒಂದೊಂದು ಸಲ ಅನಿವಾರ್ಯ ಪರಿಸ್ಥಿತಿ ಊರಿಗೆ ಹೋದಾಗಂತೂ ಭಾಳ ಮಿಸ್ ಮಾಡ್ಕೊತ ಇರ್ತೀನಿ ರೀ ಫ್ರೆಂಡ್ಸ. ಅವಳು ಯಾವಾಗಲೂ ಖುಷಿ ಖುಷಿಯಿಂದ ಇರ್ಬೇಕು ರೀ. ಯಾಕಂದ್ರೆ ಅವಳು ಖುಷಿ ಇರೋದ ನಮ್ಗೆ ಭಾಳ ಇಷ್ಟ ರೀ. ಯಾಕಂದ್ರೆ ಅವಳು ಕಾಡಿಸ್ತಾಳ್ರಿ, ಬಟ್ ಆವಾಗ ಅವಾಗ ಒಂದು ಸ್ವಲ್ಪ ಒದ್ರಾಡ್ಕೊತ ಇರ್ತೀನಿ ರೀ. ಅವಳು ಖುಷಿಯಿಂದ ಇರೋದ ನಮ್ಗೆ ಭಾಳ ಇಷ್ಟ ಅನಿಸ್ತೈತೆ ರೀ. ನಾವು ಇಬ್ಬರಿಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ರೀ ಅವಳು. मैं यूट्यूब आवे तो एक दो बातें कर तू.
मैं भी चार पांच बार डाला।
हाँ, कहीं सामने लेते इधर फिर आज से।
उधर देख रहा। हाँ, उसका नाम है ओए अब्बू जी। ಆಗತ್ತಾಳ್ರಿ ಫ್ರೆಂಡ್ಸ, ಬರ್ರಿ ನೋಡೋಣ. ಸುಮ್ಮ ಏನು ಮಾಡಕತ್ತಮ್ಮ?
ಹೋಮ್ವರ್ಕ್.
ಹೋಮ್ವರ್ಕ್ ಮಾಡಕತ್ತಿ. ಇವತ್ತು ಸ್ಯಾಟರ್ಡೆ ಐತಿ, ಸೂಟಿನೂ ಐತಿ,
ಬರ್ತಡೇ ಐತಿ.
ಬರ್ತಡೇನ ಐತಿ. ಯಾವಾಗೈತಿ?
ಮಧ್ಯಾಹ್ನ.
ಸಂಜೆ, ಸಂಡೇ. ಸಂಡೇ ನಿನ್ನ ಬರ್ತಡೇ ಐತಿ, ಹೌದಲ್ಲಮ್ಮ? ಇವತ್ತ ತಸ್ಮೆ ಅಂದೈತಿ. ಹ್ಞೂ
ಹಾಯ್ ಹಲೋ ಫ್ರೆಂಡ್ಸ್, ಹೆಂಗಿದ್ದೀರಾ?
ಹ್ಞೂ ಮಾತಾಡೆ.
ಚೆನ್ನಾಗಿದ್ದೀರಾ ಅಂದ್ರ
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಂ
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹ್ಞೂ
ಯಾರೆಲ್ಲ ನಮ್ಮ ಚಾನಲ್ಗೆ ನೋಡಾಕತ್ತೀರಿ ಎಲ್ಪ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಹಾಂ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿ. Thank you.
Thank you.
Good. <laughs> Thank you Sona, thank you so much. So ಬರ್ರಿ ಫ್ರೆಂಡ್ಸ್, ಈಗ ಏನು ಬರಾಗತ್ತೆಮ್ಮ? ನಂಬರ್ಸ್ ಕೊಟ್ಟಿದ್ದಾರೆ, ಅದು ಸ್ಪೆಲ್ಲಿಂಗ್ ಬರಿಬೇಕೇನೀಗ?
ಹ್ಞೂ ಹ್ಞೂ ಇದು ಯಾಡ ಎಷ್ಟೈತಿ?
ಏನದು ಸಿಕ್ಸ್ಟಿ ಟು ಸೆವೆಂಟಿ ತ್ರೀ, ಇದು ಸ್ಪೆಲ್ಲಿಂಗ್ ಸಮೇತ ಬರಿಬೇಕೇನು ನಾವು ಈಗ? ಹಾಂ, ಸಿಕ್ಸ್ಟಿ ಏಟ್
ಎಲ್ಲಿ ಐತಿ?
ಸಿಕ್ಸ್ಟಿ ಏಟ್ ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತಾಗಿ ಬರಿತಾಳ್ರಿ.
ಸಿಕ್ಸ್ ಸಿಕ್ಸ್ಟಿ ಏಟ್
ಇಲ್ಲಿ ಕೊಟ್ಟಿರ್ತಾರ್ರಿ, ಅದು ಒಂದು ಸ್ವಲ್ಪ ಓದ್ಕೊಂಡು ಆಮೇಲೆ ಬರಿತಾಳ್ರಿ ಫ್ರೆಂಡ್ಸ್.
ಸಿಕ್ಸ್.
ನೋಡ್ರಿ ಈ ಕಡೆ ಈಗ ನಾನು ಎಲ್ಲಿಗೆ ಹೋಗ್ಬ ಹೋಗ್ತಾ ಇದ್ದೀನಿ ಅಂದ್ರೆ ನಮ್ಮ ಮನೆಯವ್ರು ಈ ಕಡೆ ಕೆಲಸ ಮಾಡಕತ್ತಾರ್ರಿ. ಸೊ ಹೊಂಟೇನ್ರಿ ನಾನು. ಇದು ಇದೈತಲ್ರಿ ಈ ಡೋರ್, ಈ ಕಡೆ ನಮ್ಮ ಸುಮ್ಮದು ಮೊದ್ಲಿನ ಶಾಲೆ ಐತ್ರಿ. ಆಮೇಲೆ ಈ ಕಡೆನೂ ಐತ್ರಿ. ಈ ಕಡೆ ಇದು ಗೋಡಿ ಕಟ್ಸ್ಯಾರ್ರಿ, ಇದು ಕಟ್ಟಿಸಿ ನೋಡ್ರಿ, ಇದ ಪ್ಲಾಸ್ಟರ್ ಎಲ್ಲ ಮಾಡಿಬಿಟ್ಟಾರ್ರಿ. ಇದು ಹೌದ್ರಿ, ಇದು ಖುಲ್ಲಾ ಜಾಗ ಇದ್ದಿದ್ದು ಎಲ್ಲ ಇದೈತಲ್ರಿ, ಇದೆಲ್ಲ ಮಾಡ್ಸಿದ್ದಾರ ನೋಡ್ರಿ.
ಇದು ನೋಡ್ರಿ ಫ್ರೆಂಡ್ಸ್, ನಾಯಿ ಎಷ್ಟು ಮಸ್ತಾಗಿ ಕ್ಯೂಟ್ ಆಗೈತ್ರಿ.
ಈ ಕಡೆ ನೋಡ್ರಿ,
ನೋಡಿದ್ರ ಎಷ್ಟು ಖುಷಿ ಆಗ್ತೈತ್ರಿ ಫ್ರೆಂಡ್ಸ್.
ನಮ್ಮ ಸುಮ್ಮು ಮೊದಲಿದ್ದ ಶಾಲೆ ಇರೋದು, ಈಗ ಅವರು ಹೊಸದಾಗಿ ಆ ಕಡೆ ಕಟ್ಸ್ಯಾರ್ರಿ, ಅದ್ರ ಸಂಬಂಧ ಆ ಕಡೆ ನೋಡ್ರಿ.
ಇದು ಮ್ಯಾಲಿನವ್ರದ್ರಿ, ಅವರು ಬೆಂಗಳೂರಾಗ ಇರ್ತಾರ್ರಿ ಫ್ರೆಂಡ್ಸ್. ಅದು ಯಾವಾಗಾರ ಒಮ್ಮೆ ಇಲ್ಲಿ ಬಂದಾಗ ತಗೊಂಡ್ ಬಂದಿರ್ತಾರ್ರಿ ಅವ್ರ ತಂಗಿಯರ.
ನಮ್ಮ ಮನೆಯವ್ರ ಕೆಲಸ ರೀ.
ಸೊ ನೋಡ್ರಿ ಫ್ರೆಂಡ್ಸ್, ಇವತ್ತು ಬಂದೈತ್ರಿ ಇದು.
ಏನ್ರಿ ಕೆಲಸ ಮಾಡಾಕತ್ತೀರಿ?
ಎಷ್ಟು ದಿನ ಆತ್ರಿ ಇದ್ರ ವಿಡಿಯೋ ಮಾಡ್ಬೇಕು ಮಾಡ್ಬೇಕಂತಂದು.
ಎಷ್ಟು ಎಷ್ಟು ಒಳಗೈತಲ್ಲ ಇದು ಬರಕಿಲ್ಲ,
ಅದು ವಿಡಿಯೋ ಮಾಡೋ ಕುಂದ್ರತ್ಲೆ ಏನಾಗ್ತೈತ್ರಿ, ಅದು ಗೊತ್ತಾಗ್ತೈತಂತ್ರಿ. ಮೈ ಮೇಲೆ ಬರ್ತೈತ್ರಿ ಅದು ಒಂಥರ ಹಾರ್ಕೊಂಡ.
ಸೌಂಡುನು ಒಂಥರ ಬರ್ತೈತ್ರಿ.
ಅದ್ರ ಸಂಬಂಧ ಹೆದರ್ಕೊಂತ ಇವತ್ತ ಬಂದಿತ್ರಿ ಅದು.
ಏನ್ ಗ್ಲಾಸ್ ಒರ್ಸಾಕತ್ತೀರಿ? ಕಿಟಕಿ ಗ್ಲಾಸ್ ರೀ ಇವು
ನಾನು ಒಂದ್ ಸ್ವಲ್ಪ ಕೆಲಸ ಮಾಡೋ ಮುಂದೆ ನಳದ ಹತ್ರ ಬಾಂಡೆ ತಗೊಂಡ್ ಹೋಗಿದ್ದೆ, ಅವಾಗ ಬಂತ್ರಿ.
ಎಲ್ಲ ಕಿಟಕಿ ಆಮೇಲೆ ಗ್ಲಾಸ್ ಎಲ್ಲ ಒರ್ಸಂದಾರ್ರಿ, ಅಕ್ಕ ಆಗತ್ತಾರ್ರಿ ನಮ್ಮ ಮನೆಯವರು.
ಆಮೇಲೆ ಅವಾಗ ಒಂದ್ ಸ್ವಲ್ಪ ವಿಡಿಯೋ ತಗೊಂಡೇನ್ರಿ. ನೋಡ್ರಿ ಎಷ್ಟು ಕ್ಯೂಟ್ ಆಗಿ. ಐತ್ರಿ, ಎಲ್ಲಾ ಗೊತ್ತಾಗ್ತೈತ್ರಿ ಫ್ರೆಂಡ್ಸ್ ಇದಕ್ಕ.
ಆಮೇಲೆ ನೋಡ್ರಿ ಅದೇ ಎಷ್ಟು ಗಲೀಜಾಗೈತಿ, ಧೂಳ ನೋಡ್ರಿ ಎಷ್ಟಾಗೈತ್ರಿ.
ಆ ಸಣ್ಣ ಮಕ್ಳಿಗೆ ಹೆಂಗ್ ನಾವು ಚಮಚಲಿ ಊಟ ಮಾಡಿಸ್ತೀವಿ, ಕೈಲಿ ಊಟ ಮಾಡಿಸ್ತೀವಿ, ಆಮೇಲೆ ಆ ಏನು ಹಾಸಿಗ್ಯಾಗ ಮಲ್ಕೊಳೋದು ಒಂಥರ ಸಣ್ಣ ಮಕ್ಳ ಹಂಗ ಮಾಡ್ತೈತಂತ್ರಿ ಫ್ರೆಂಡ್ಸ್ ಇದು.
ಅದು ಗೋಡಂಬ್ರಿ, ಇದು ಒಂಥರ ಗೋಡಂಬಿ ಇದ್ದಂಗ. ಇದು ನೋಡ್ರಪ್ಪ, ಮೊದಲ ಇಲ್ಲೇ ಉದ್ದಿನ ಕಡ್ಡಿದು ಗೋಡಂಬಿ ಮಾಡಿದ್ರಿ.
ಹೇಳ್ತಾರ್ರಿ ಇದ್ರ ಬಗ್ಗೆ ಅಂತೂ ಭಾಳ ಖುಷಿ ಆಗ್ತೈತ್ರಿ ನಮಗೂ ಕೇಳಾಕ.
ಅಂದ್ರೆ ಉದ್ದಿನ ಕಡ್ಡಿ ಎಲ್ಲ ಇಲ್ಲೇ ರೆಡಿ ಮಾಡ್ತಿದ್ರಿ.
ಹೋಗಿ ಒಂಥರ ಸಣ್ಣ ಮಕ್ಳು ಮಲ್ಕೊಳಂಗ್ ಮಲ್ಕೊಂತೈತಂತ್ರಿ ಮನ್ಯಾಗುನು.
ಈಗ ನೋಡ್ರಿ ಎಲ್ಲ ಖಾಲಿ ಆಗೈತ್ರಿ, ಅವರು ಮತ್ತೆ ಹೋದ್ರಿ.
ಊಟ ಮಾಡ್ಸೋದು ನಾವ್ ಕೈಯಿಂದನ ಮಾಡಿಸ್ಬೇಕಂತ್ರಿ ಅದಕ್ಕ. ಆ ನೋಡ್ರಿ ಎಷ್ಟು ವಿಚಿತ್ರ, ನಾಯಿಗುನು ಇಷ್ಟು ಬುದ್ಧಿ ಇರ್ತೈತಂದ್ರ ನಮ್ಗ ವಿಚಿತ್ರ ಆಗತೈತ್ರಿ ಫ್ರೆಂಡ್ಸ್.
ಎಷ್ಟು ದೊಡ್ಡದೈತ್ರಿ ಅದು. ಈ ಕಡೆ ಬಾಲ್ಕನಿ,
ಮನುಷ್ಯಾರು ಹಿಂಗ ಇರಂಗಿಲ್ರಿ, ಆದ್ರ ಇವು ಗ್ರೇಟ್ ಬಿಡ್ರಿ ಫ್ರೆಂಡ್ಸ್.
ಬಾಲ್ಕನಿ ನೋಡೋಣ ಬರ್ರಿ. ನಾನು ನೋಡಿಲ್ ನೋಡಿಲ್ರಿ ಇದು, ಇಲ್ಲೇ ಇರ್ತೇನ್ರಿ, ನಾನು ನೋಡಿಲ್ರಿ.
ಮೂಕ ಪ್ರಾಣಿನ ಭಾಳ ಗ್ರೇಟ್ ರೀ. ಯಾಕಂದ್ರ ಅವಕ್ಕ ಜಾಸ್ತಿ ಇವು ಮನುಷ್ಯರ್ಲಿಂತನ ಅವಕ್ಕ ಒಂದ್ ಸ್ವಲ್ಪ ಜಾಸ್ತಿ ಬುದ್ಧಿ ಇರೋದ್ ನೋಡ್ರಿ.
ಅಯ್ಯೋ ಬಾಲ್ಕನಿ ನೋಡ್ರಿ,
<laughs> ಎಷ್ಟು ಕ್ಯೂಟ್ ಆಗೈತಿ ನೋಡ್ರಿ ಇದು.
ಫುಲ್ ಗಲೀಜ.
ಅದ್ ನಾವ್ ವಿಡಿಯೋ ಮಾಡೋ ಮುಂದ ಹಿಡ್ಕೊಂಡಿದ್ದಾರೆ, ಇಲ್ಲಿಕ್ರ ಮೈ ಮೇಲೆ ಬರಾಕತ್ತೈತ್ರಿ ಫ್ರೆಂಡ್ಸ್ ಅದ.
ಇವೆಲ್ಲ ಸ್ವಚ್ಛ ಮಾಡ್ಬೇಕು ನೋಡ್ರಿ. ಹ್ಮ್ ನಾ ಅರ್ಬಿ ಹಾಕಿದ್ ನೋಡ್ರಿ ಅಲ್ಲಿ. ಆ ಕಡೆ ಅಪಾರ್ಟ್ಮೆಂಟ್ ಅದ. ಏನೋ ಗಾಡಿ ಬಂದೈತ್ರಿ ಈ ಕಡೆ. ಓ ನೀರಿನ ಬಾಟಲ್. ನಾನೊಂದ್ ಸ್ವಲ್ಪ ಒರೆಸ್ತೇನೆ ಕೊಡ್ರಿ. ಈ ಕಡೆ ಐತ್ ನೋಡ್ರಿ, ದೈ ಸ್ವಾಟ್ರಸ್ ಹಾಕ್ಯಾರ್ರಿ. ಇದು ಹಾಸ್ಟೆಲ್ ಮ್ಯಾಲೆ ಹೋಗೋದ್ ನೋಡ್ರಿ, ಇದು ದಾರಿ. ಇದು ನಾವು ರೋಡಿಗೆ ಹೋಗೋದ್ರಿ ಆ ಕಡೆ. ಈ ಕಡೆ ನೋಡ್ರಿ, ಒಂದ್ ಸ್ವಲ್ಪ ಚಪ್ಲಿ ಸಬ್ಳ ಬರಾಕತ್ತಾರ ನೋಡ್ರಿ. ಹಾಸ್ಟೆಲ್ ಮೇಲೆ ಹೋಗೋದ್ರಿ ಇದು. ಫ್ರೆಂಡ್ಸ ಇವು ನೋಡ್ರಿ ಪಟ್ಟಿ ರೀ, ಇವು ಕಿಟಕಿ ಹಾಕೋವು. ನೋಡ್ರಿ ಇದು ಹಾಕ್ತಾರ್ರಿ ನಮ್ಮ ಮನೆಯವರು. ಹೀಗಿದೆ ವರ್ಷ ವರ್ಷ ಇದೆ ಈ ಕಡೆ. ಈ ಬಾಗ್ಲ ಅಂತ್ರ ವರ್ಷಿದಿರಿ. ಈ ಪಟ್ಟಿ ಎತ್ತ ಆಗತ್ತಾರ್ರಿ ಅದು ವರ್ಷ ವರ್ಷ. ಯಾಕಂದ್ರೆ ಒಂದ್ ಸೈಡ್ ಇಟ್ಬಿಟ್ರೆ ಚಲೋ ಆಗ್ತೈತ್ರಿ. ನೋಡ್ರಿ ಧೂಳ ಎಷ್ಟೈತಿ, ಇವು ಧೂಳ ನೋಡ್ರಿ. ಇದು ಇನ್ನೊಂದು ಹಾಂ ನಾಲ್ಕು ಪೀಸ್ ಅದಾವ್ರಿ ಇವು.
ಅವು ಬಾರ್ ಬೀಳ್ತಾವ ಬಿಡ್ರಿ, ಮತ್ತೆ ಎಷ್ಟು ವರ್ಷ ಇದ್ರೂ.
ಹ್ಞೂ, ಮುಗೀತು ನೋಡಿ, ಎಲ್ಲ ಕೆಲಸ ಮುಗೀತಲ್ಲಿ.
ಮುಗೀತ್ರಿ ಕಿಟಕಿ ಎಲ್ಲ ಆದವು ರೀ, ಅವು ಪಟ್ಟಿ ಎಲ್ಲ ಒರ್ಸೋದೆ.
ಹ್ಞೂ.
ಹ್ಞೂ ಈಗ ನೋಡ್ರಿಪ್ಪ ಊಟಕ್ಕೆ ಬಂದಾರ್ರಿ ಫ್ರೆಂಡ್ಸ. ಊಟಕ್ಕೆ ನೋಡ್ರಿ ನಾನು ಚಿಕನ್ ಸಾರು ಮಾಡಿದ್ದೆ ರೀ. ಸೊ ನೋಡ್ರಿ ಲೆಗ್ ಪೀಸ್ ಒಂದು ಅದು ಚಿಕನ್ ಮೇಲೆ ಕೆಲ್ಸದ ಮನ್ಯಾಗ ಕೊಟ್ಟಿದ್ರಿ ಫ್ರೆಂಡ್ಸ. ಹ್ಞೂ ಅದೇ ಒಂದು ಸ್ವಲ್ಪ ಕಾಲು ಕೆ ಜಿ ಅಷ್ಟು ಕೊಟ್ಟಿದ್ರಿ, ಅದನ್ನ ಚಿಕನ್ ಸಾರು ಮಾಡೇನಿ ರೀ ಫ್ರೆಂಡ್ಸ್. ಇವತ್ತು ನೋಡ್ರಿ ನಮ್ಮ ಮನೆಗೆ ಯಾರು ಬಂದಿದ್ದಾರ್ರಿ, ಬ್ಲಾಗರ್ ಅದಾರ್ರಿ ಫ್ರೆಂಡ್ಸ ಇವರು, ಸುಷ್ಮಾ ಸುಷ್ಮಾ ಕನ್ನಡತಿ ಚಾನಲ್ ಅಲ್ರಿ.
ಎಸ್
ಹಾಂ ನೋಡ್ರಿ ಫ್ರೆಂಡ್ಸ, ಇಲ್ಲೇ ಇದಾರ್ರಿ ಅವ್ರನ್ನ, ಇಲ್ಲೇ ಇದ್ರು ನಾವು ಪರಿಚಯ ಆಗಿಲ್ಲ ನೋಡ್ರಿ ಫ್ರೆಂಡ್ಸ. ನೀವು ಬಂದಿದ್ದು ಭಾಳ ಖುಷಿ ಆತ್ರಿ ನಮ್ಮ ಮನೆಗೆ. ಅಚಾನಕ್ ಆಗಿ ಬಂದ್ರಿ ನೀವು. ಬೆಳೆ ನಿನ್ನೆನ ಬರ್ತೇನೆ ಅಂತಂದು ಹೇಳಿದ್ರಿ, ಬಟ್ ನೀವು ಟೈಮ್ ಆಗಿದ್ದಕ್ಕೆ ಬರಂಗಿಲ್ಲ ಬಿಡ ನಮ್ಮ ಮನೆಗೆ ಅಂತಂದು ನಾನು ತಿಳ್ಕೊಂಡೆ ರೀ
ಏ ಇಲ್ಲ, ಹಂಗೇನಿಲ್ಲ, ಬಂದೀವ್ರಿ.
ಫ್ರೆಂಡ್ಸ. ಎಲ್ಲರೂ ಕೂಡ ನನ್ನ ಚಾನಲ್ನ ಯಾರು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿರಿ ಪ್ಲೀಸ್ ಇವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾಕಂದ್ರೆ ನಿಮ್ಮ ಸಪೋರ್ಟ್ ಭಾಳ ಅವಶ್ಯಕ ಅವಶ್ಯಕತೆ ಐತ್ರಿ ಫ್ರೆಂಡ್ಸ. ಯಾಕಂದ್ರೆ ನೀವು ಸಪೋರ್ಟ್ ಮಾಡಿದ್ರಿಂದನ ನಾವು ಕೂಡ ಮುಂದೆ ಬರೋಕ್ಕಾಗೋದ್ರಿ. ಸೊ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಇವ್ರ ಚಾನಲ್ ಹೆಸರು ಸುಷ್ಮಾ ಕನ್ನಡತಿ. ಒಂದು ಸ್ವಲ್ಪ ಹೇಳಕ್ ಬರಂಗಿಲ್ರಿ ಬಾಯಾಗ ಒಂದು ಸ್ವಲ್ಪ.
ಹಾ, ನಾ ಹೇಳ್ತೀನಿ ನೋಡಿ ಫ್ರೆಂಡ್ಸ್, ನನ್ನ ಚಾನಲ್ ಹೆಸರು ಸುಷ್ಮಾ ಕನ್ನಡತಿ ಅಂತ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಕನೆಕ್ಟ್ ಆಗಿ ಮತ್ತೆ ಆಗ ಇವ್ರಿಗೂ ಸಪೋರ್ಟ್ ಮಾಡಿ, ನನಗೂ ಸಪೋರ್ಟ್ ಮಾಡಿ, ಯಾರ್ಯಾರೆಲ್ಲ ಯೂಟ್ಯೂಬರ್ಸ್ ಅದಾರ ಅವ್ರಿಗೆಲ್ಲ ಸಪೋರ್ಟ್ ಮಾಡಿ ಅಂತ ನಾ ಹೇಳ್ತೀನಿ ಫ್ರೆಂಡ್ಸ್.
ಪ್ಲೀಸ್ ಫ್ರೆಂಡ್ಸ ಎಲ್ಲರೂ ಕೂಡ ಸಪೋರ್ಟ್ ಮಾಡಿರಿ ಇವ್ರ ಚಾನಲ್ಗೂ.
ಹಾ,
ಇನ್ನೂ ಸಾವಿರ ಕಂಪ್ಲೀಟ್ ಆಗಿಲ್ರಿ ಫ್ರೆಂಡ್ಸ, ನಿಮ್ಮಿಂದನ ಎಲ್ಲ ಕಂಪ್ಲೀಟ್ ಆಗ್ಬೇಕಂತ ನಾನು ಆಶಿಸ್ತೇನೆ ರೀ. ಸೊ ಎಲ್ಲರೂ ಕೂಡ ಪ್ಲೀಸ್ Please support ಮಾಡಿರಿ.
thank you.
ನೀವು ಬಂದಿದ್ದು ಭಾಳ ಖುಷಿ ಆಗತ್ತೆ ರೀ. ಆದ್ರೆ ಖುಷಿ ಆತ್ರಿ, ಇವರು ಚಾನು ಕುಡಿಲಿಲ್ಲ ಏನಿಲ್ರಿ, ಒಂದು ಗ್ಲಾಸ್ ಅಷ್ಟೇ ನೀರು ತೊಗೊಂಡು.
ಏನು ಬೇಡ, ನಿಮಗೆ ಮೀಟ್ ಆಗಿದ್ದ ನನಗೆ ಖುಷಿ, ಭಾಳ ಖುಷಿ ಆಯ್ತು. ಅಂದ್ರೆ ಇವ್ರು ನಮ್ಮ ಏರಿಯಾದಾಗ ಅದಾರ್ರಿ. ನಾ ಎಲ್ಲ ಇವ್ರು ವಿಡಿಯೋಸ್ ಎಲ್ಲ ನೋಡ್ತಿದ್ದಿ, ಇದು ಜಾಗ ಎಲ್ಲ ನೋಡಿನಿ, ಎಲ್ಲ ನೋಡಿನಿ, ಎಲ್ಲ ನೋಡಿನಿ ಅಂತ.
ನೋಡ್ರಿ ನಮ್ಮ ಮನೆಯವರು ಹೊರಗಡೆ ಒರ್ಸಾಕತ್ತಾರ್ರಿ ಕಿಟಕಿ.
ಬಟ್ ನಿನ್ನೆ ಲೈವ್ ಒಳಗೆ ಇವ್ರಿಗೆ ಮೆಸೇಜ್ ಹಾಕಿದ್ಮೇಲೆ ನನಗೆ ಗೊತ್ತಾತು.
ಆಮೇಲೆ ನಾನು ಈ ಕಡೆ ಒಳಗಡೆ ರೂಮ್ದಾಗ ಒರ್ಸಾಕತ್ತೇನೆ ರೀ.
ಹಾ ನಾನು ಆಶ್ಚರ್ಯ ಆದ್ರಿ, ನೀವು ಇಲ್ಲಿ ಅನ್ನತ್ ಅನ್ನತ್ಲೆ ನಾನು ಎಲ್ಲದಾರಪ್ಪ ಇವ್ರು ಅಂತಂದು ನಾನು ಹಿಂಗೆ ತಿಳ್ಕೊಂಡೇನ್ರಿ.
ಯಾಕಂದ್ರೆ ಭಾಳ ಅದಾವ್ರಿ ಅವು ಕಿಟಕಿ ಒರ್ಸವು. ನೋಡ್ರಿ ಆ ಕಡೆ ಎಲ್ಲ ಒರ್ಸಿ ಒರ್ಸಿ ಇಟ್ಟಾರ್ರಿ ನಮ್ಮ ಮನೆಯವ್ರು.
ಆದ್ರೆ ಮತ್ತೆ ಏರಿಯಾ ನಿಮ್ಮ ವಿಡಿಯೋಸ್ ಎಲ್ಲ ಚೆಕ್ ಮಾಡಿದ್ದಾಗ ನಂಗೆ ಗೊತ್ತಾತ್ರಿ, ಮತ್ತೆ ಇಲ್ಲೇ ಅದಾರ ಬಿಡಿ ಇವ್ರು ಗಾರ್ಡನ್ ಹತ್ರ ಅಂತಂದು.
ಇನ್ನೊಂದು ಸ್ವಲ್ಪ ಅವು ಇದ್ವು ಇಲ್ರಿ ಫ್ರೆಂಡ್ಸ, ಅವು ಪಳಿ ಇದ್ದಂಗೆ ಇದ್ವು ರೀ.
ಸೊ ನಾ ಭಾಳ ಖುಷಿ ಆತ್ರಿ ನೀವು ಬಂದಿದ್ದು.
ಅವು ಪಳಿ ನಾನೀಗ ಒರ್ಸಾಕತ್ತೇನೆ ರೀ. ಯಾಕಂದ್ರೆ ಸ ಅವು ಒಂದು ಸ್ವಲ್ಪ ತುಕ್ಕು ಹಿಡ್ದಂಗೆ
ಬರ್ರಿ ನೀವು ನಮ್ಮ ಮನೆಗೆ.
ಬರೋಣಂತ್ರಿ, ಖಂಡಿತವಾಗ್ಲೂ ಬಂದು ಹೋಗ್ತೇನೆ ರೀ ನಿಮ್ಮ
ಆಗ್ಬಿಟ್ಟಾವ್ರಿ. ಆಮೇಲೆ ಧೂಳಾನು ಕುತ್ಕೊಂಡ್ಬಿಟ್ಟೈತ್ರಿ.
ಹಾ,
ಮನೆಗೂ.
ಅದು ಒಂದು ಬಕೆಟ್ನಾಗ ನೀರು ತೊಗೊಂಡು ಹೋಗಿ ನಾನು ನಮ್ಮ ಮನೆಯವ್ರು ಅದನ್ನು ಕೆಲಸ ಮಾಡಾಕತ್ತೀವಿ ಫ್ರೆಂಡ್ಸ.
ಬಾಯ್. ಅಯ್ಯಯ್ಯೋ ಬಾಯ್.
ಈಗ ಏನಾರ ಇದ್ರೆ ಅಪಾರ್ಟ್ಮೆಂಟ್ದಾಗಿನೂ ಇಂಥವೆಲ್ಲ ಕೆಲಸ ಮಧ್ಯಾಹ್ನ ಟೈಮ್ದಾಗ ಖಾಲಿ ಇದ್ದಾಗ ನಾವು ಮಾಡ್ಕೋಬೇಕ್ರಿ ಫ್ರೆಂಡ್ಸ.
ಆಕಿ ಗೇಟ್ ಹತ್ತಿದ್ದ ನಿನ್ ನೋಡೇನ್ರಿ ನಾನು.
ಯಾಕಂದ್ರೆ ನಮಗೂ ಒಂದು ಸ್ವಲ್ಪ ಏನು ಕೆಲಸ ಇದ್ದಂಗೂ ಆಗ್ತೈತ್ರಿ.
ಗೇಟ್ ಹತ್ತಿ ನೀವು ಮಾತಾಡೋದು ಸುಂದ್ರಿ ಸುಂದ್ರಿ ಅಂತಂದು ಮಾತಾಡಕತ್ತಿದ್ರ, ಅದ ನೋಡಿ ನಂಗೆ ಭಾಳ ಖುಷಿ ಆತ್ರಿ.
ಇರ್ಲಿಕ್ರ ಖಾಲಿ ಕುತ್ಕೊಂಡು ಬೇಸರ ಕಳೆಯೋಕ್ಕಿಂತನೂ ಕೆಲಸ ಮಾಡಿ ಬೇಸರ
ಅಯ್ಯ ಪಾಪುನ ಐತಿ ಇವ್ರದ್ದು ಅಂತಂದ್ರೆ.
ಅಂದ್ರೆ ಆಕಿ ನನ್ನ ಮಗಳಿದ್ದಂಗ.
ಕಳೆದ್ರೆ ಏನೂ ನಮ್ಗೆ ಆಗಂಗಿಲ್ಲ ರೀ ಫ್ರೆಂಡ್ಸ.
ಹೌದು ನೋಡ್ರಿ ಫ್ರೆಂಡ್ಸ, ಈಗ ಹೊಂಟಾರ್ರಿ ಅವರು.
ಈಗ ನೋಡ್ರಿ ಇನ್ನೊಂದು ಸ್ವಲ್ಪ ಅದಾವ್ರಿ. ನಮ್ಮ ಮನೆಯವರು ಆ ಕಡೆ ಹೊರಗಡೆ ಗ್ರೌಂಡ್ ಹತ್ರ ಅವರು ಒರ್ಸಾಕತ್ತಾರ್ರಿ.
ಸೊ ನೋಡ್ ನೋಡಿದ್ರಲ್ರಿ ಫ್ರೆಂಡ್ಸ, ನಮ್ಮ ಮನೆಗೂ ಬ್ಲಾಗರ್ ಬರ್ತಾರಂದ್ರೆ ನಂಗೂ ಭಾಳ ಖುಷಿ ಆಗತೈತ್ರಿ ಫ್ರೆಂಡ್ಸ. ನಿನ್ನೆ ಹೇಳಿದ್ರಿ ಅವರು ಬರ್ತೇನೆ ಅಂತಂದು, ಬಟ್ ಬರಂಗಿಲ್ಲ ಬಿಡ, ಸಂಜೆ ಮುಂದೆ ಮಟ ನೋಡಿದ್ರಿ ನಾ ಐದು ಗಂಟೆ ಬರ್ತಾರ ಬರ್ತೇವಿ ಅಂತಂದು ಹೇಳಿದ್ರಿ ಅವರು. ಬರ್ತಾರೇನು ಬಿಡ ಅಂತಂದು ದಾರಿ ಕಾದು ಕಾದು ಸುಮ್ಮನೆ ಆಗ್ಬಿಟ್ರಿ. ಅವರು ಆರು ಗಂಟೆ ಆರೂವರೆ ಸುಮಾರು ಹಿಂಗೆ ಬಂದಾರ್ರಿ ಫ್ರೆಂಡ್ಸ. ಭಾಳ ಖುಷಿ ಆತ್ರಿ ಅವ್ರು ಬಂದು ಹೋಗಿದ್ದು. ಯಾಕಂದ್ರೆ ನನಗೂ ಬ್ಲಾಗರ್ ಅಂದ್ರೆ ಭಾಳ ಇಷ್ಟ ಆಗ್ತಾರೆ ರೀ ಫ್ರೆಂಡ್ಸ್. ಯಾಕಂದ್ರೆ ಒಬ್ರಿಗೊಬ್ರು ಸೇರಿದ್ರೆ ಒಂದು ಸ್ವಲ್ಪ ಏನಾದರೂ ನಾವು ಗೊತ್ತಿಲ್ಲದೆ ಇರೋರು ಪರಿಚಯ ಆಗಿ ನಮ್ಮ ಒಂಥರ ಕುಟುಂಬದವ್ರು ಒಂಥರನ ಆಗ್ತಾರೆ ರೀ ಫ್ರೆಂಡ್ಸ. ನಂಗೆ ಅದು ಭಾಳ ಖುಷಿ ಆಗ್ತೈತ್ರಿ. ಅವರು ವಿಡಿಯೋ ತೊಗೊಳೋಕ್ಕಿಂತ ಅವ್ರು ಬಂದು ಹೋಗಿದ್ದ ನಮ್ಗೆ ಭಾಳ ಖುಷಿ ಆಕೈತ್ರಿ ಫ್ರೆಂಡ್ಸ. ಅದಕ್ಕೆ ನಂಗೆ ಯಾವಾಗಲೂ ಖುಷಿ ಐತ್ರಿ, ಯಾರೇ ಬಂದ್ರೂ ನಮ್ಮ ಮನೆಗೆ ಭಾಳ ಖುಷಿ ಇರ್ತೈತ್ರಿ ನಂಗೆ.
ಸೊ ಬಂದು ಹೋದ್ರಿ. ಅವ್ರದ್ದು ಅವ್ರಿಗೂ ಕೂಡ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಅವ್ರ ಚಾನಲ್ ಹೆಸರು ಸುಷ್ಮಾ ಕನ್ನಡತಿ ಅಂತಂದು ಚಾನಲ್ ಐತ್ರಿ ಫ್ರೆಂಡ್ಸ. ಎಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡೋದ್ರಿಂದನ ನಾವು ಕೂಡ ಮುಂದೆ ಬರೋಕ್ಕಾಗೋದ್ರಿ. ಯಾಕಂದ್ರೆ ನಿಮ್ಮ ಸಪೋರ್ಟಿಂದ ಇಲ್ದನ ನಾವು ಮುಂದೆ ಬರೋಕ್ಕಾಗಂಗಿಲ್ಲ ರೀ. ಸೊ ಎಲ್ಲರೂ ಕೂಡ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ.